ಪಟ್ಟಣದಲ್ಲಿ ಬಿ ಖಾತಾ ಅಭಿಯಾನ ಎರಡನೇ ಬಾರಿಗೆ ಪಾದಾರ್ಪಣೆ ಮಾಡಿ ಖಾತೆಯನ್ನು ಪಡೆಯಲು ಕೆಲವು ದಲ್ಲಾಳಿಗಳನ್ನು ಆಶ್ರಯಿಸುವರು. ಈ ದಲ್ಲಾಳಿ ಹಾವಳಿ ತಪ್ಪಿಸಲು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಎಚ್ ಡಿ ರಂಗನಾಥ್ ಅವರು ತಿಳಿಸಿದರು. ಬಿ ಖಾತೆಗೆ ಯಾವುದೇ ಕಾರಣಕ್ಕೂ ಯಾರೂ ಒಂದು ರೂಪಾಯಿ ನೀಡಬಾರದು. ಇಪ್ಪತ್ಮೂರು ವಾರ್ಡ್ಗಳಲ್ಲಿಯೂ ಅಭಿಯಾನ ನಡೆಯಲಿದೆ. ನಾಗರಿಕರು ತಮ್ಮ ಬಳಿ ಇರುವ ದಾಖಲೆಗಳನ್ನು ನೀಡಬೇಕು. ಪ್ರತಿದಿನ ಎಷ್ಟು ಅರ್ಜಿಗಳು ಬಂದವು, ಅವುಗಳಲ್ಲಿ ತಾಂತ್ರಿಕ ಸಮಸ್ಯೆಗಳು ಇರುವ ಅರ್ಜಿಗಳು ಎಷ್ಟು, ಯಾವ ತಾಂತ್ರಿಕ ಸಮಸ್ಯೆ ಇದೆ ಎನ್ನುವುದನ್ನು ಪ್ರಕಟಿಸಲಾಗುವುದು ಎಂದರು. ಬಿ ಖಾತೆಗಳಿಗಾಗಿ ಪುರಸಭೆ ಹತ್ತಿರ ಬರುವ ಪ್ರಮೇಯವೇ ಬರುವುದಿಲ್ಲ. ಪುರಸಭೆ ಸದಸ್ಯರನ್ನು ಪಕ್ಷಾತೀತವಾಗಿ ವಿಶ್ವಾಸಕ್ಕೆ ಪಡೆದು ಈ ಕೆಲಸ ಮಾಡಲಾಗುವುದು. ನಾಗರಿಕರಿಗೆ ಅನುಕೂಲ ಮಾಡುವುದೇ ನಮ್ಮ ಮುಖ್ಯ ಉದ್ದೇಶ ಆಗಬೇಕು. ಸಾರ್ವಜನಿಕರ ಆಸಕ್ತಿ, ವಿಶ್ವಾಸ ಕಾಪಾಡುವುದು ನನ್ನ ಧ್ಯೇಯವಾಗಿದೆ ಎಂದರು. ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ಜೊತೆಗೂಡಿ ಬೀದಿಗಳಲ್ಲಿ ಮನೆ ಮನೆಗೆ ತಲುಪಿಸುವ ಕಾರ್ಯದಲ್ಲಿ ತೊಡಗಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಾನೊಬ್ಬ ಈ ತಾಲೂಕಿನ ಅತ್ಯುತ್ತಮ ಶಾಸಕನಾಗಿ ಪ್ರತಿನಿತ್ಯ ಸಾರ್ವಜನಿಕರ ಕಷ್ಟ ಸುಖದಲ್ಲಿ ಸದಾ ಭಾಗಿಯಾಗಿರುವುದು ನನ್ನ ಗುರಿ ಹಾಗೂ ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ಪುರಸಭೆ ವ್ಯಾಪ್ತಿಯಲ್ಲಿ ಅಕ್ರಮ ಅವ್ಯವಹಾರಗಳು ಕೈಬರಹದಲ್ಲಿ ನಡೆಯುತ್ತಿದ್ದು, ಅವುಗಳಿಗೆ ಸಂಪೂರ್ಣ ಕಡಿವಾಣ ಹಾಕಿ ಪಟ್ಟಣದ ನಾಗರಿಕರಿಗೆ ಅನುಕೂಲವಾಗುವಂತೆ ಸರ್ಕಾರದ ಆದೇಶದಂತೆ ಇಲಾಖೆಯವರಿಗೆ ಖಡಕ್ ಸೂಚನೆ ನೀಡಿದ್ದೇನೆ ಎಂದು ಮಾತನಾಡಿದರು. ವರದಿ ನರಸಿಂಹರಾಜು.
ಒಂದು ಟೌನ್ ಪ್ಲಾನಿಂಗ್ ಅಪ್ರೂವಲ್ ಇಲ್ಲ ಫುಲ್ ಲೇಔಟು. ಈಗ ಅವ್ರು ಏನು ಮಾಡ್ತಾವ್ರೆ, ಸರ್ಕಾರದಲ್ಲಿ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಇಲ್ಲದೆ ಇರೋದ್ರಿಂದ ನಾವು ಏ ಖಾತಾ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ರು. ಹಿಂದೆ ಏನು ಮಾಡ್ತಿದ್ರು, ಮ್ಯಾನ್ಯಲ್ ಆಗಿ ಬರೀತಿದ್ರು.
ಹ್ಞೂ
ಈಗ we have brought in online. ಆನ್ಲೈನಲ್ಲಿ ನಿಮ್ಗೆ ಎಂಟ್ರಿ ಮಾಡೋಕ್ಕೆ ಏ ಖಾತೆ ಎಂಟ್ರಿ ಮಾಡ್ತಿದ್ದಂಗೆ ಟೌನ್ ಪ್ಲಾನಿಂಗ್ ಕೇಳ್ತಾರೆ. ಟೌನ್ ಪ್ಲಾನಿಂಗ್ ನಾವು ಇದು ಇನ್ಕಾರ್ಪೊರೇಟ್ ಮಾಡೋಕ್ಕಾಗ್ತಿಲ್ಲ.
ಹ್ಞೂ ಹಾಂ
ಸೊ ಏನು ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ನಾವೆಲ್ಲ ಸೇರ್ಕೊಂಡು ಎಮ್ ಎಲ್ ಎಗಳು ನೀವು ಏನು ಕೊಡದಿದ್ರು ಒಂದು ಖಾತಾ ನಮಗೆ ಅವಕಾಶ ಮಾಡಿ ಅಂತ ಬಿ ಖಾತಾ ಈಗ ಸರ್ಕಾರದವ್ರು ಓಪನ್ ಮಾಡೋರೆ.
ಹ್ಞೂ
ನೀವು ಇವಾಗ ಯಾವ್ದಾರು ಒಂದು ಖಾತಾ ಬೇಕು, ಎ ಖಾತಾ ಟ್ರೈ ಮಾಡ್ತೀವಿ, ಆಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಬಿ ಖಾತಾ ಬೇಕಲ್ವಾ?
ಹ್ಞೂ ಇಲ್ಲ, ಬಿ ಖಾತಾ ಮಾಡ್ತಾರೆ ಏನಾಗ್ತದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗ್ತದೆ ಸರ್.
ಸರಿ, ಇವಾಗ ನಿಮಗೆ ಒಂದಾಯಿತು.
ಅದೊಂದು
ಈಗ ನಿಮಗೆ ಎ ಖಾತಾ ನಮಗೆ ಕಂಪ್ಯೂಟ್ರಲ್ಲಿ ಎಂಟ್ರಿ ಮಾಡೋಕ್ಕಾಗ್ತಿಲ್ಲ. ಈಗ ನಿಮ್ಮ ರಿಜಿಸ್ಟ್ರೇಷನಲ್ಲಿ ನಿಮ್ಮ ಹೆಸರು ಆನ್ಲೈನಲ್ಲಿ ಕೇಳಿದ್ರೆ ನಿಮ್ಮ ಹೆಸರು ಇರಲಿಲ್ಲ, ಏನು ಮಾಡ್ತೀರಾ ಸೈಟು
ಅಲ್ಲ, ಈಗ ಆನ್ಲೈನ್ ಬರ್ತಾ ಇದೆ ಅದು. ಈಗ ಸರ್, ಈಗ ಟೂ ತೌಸಂಡ್ ನೈನ್ಟೀನಲ್ಲಿ ಅದು ಬಿಲ್ಡಿಂಗ್ ಲೈಸೆನ್ಸ್ ಎಲ್ಲ ತಗೊಂಡು ನಾವೆಲ್ಲ ಇದು ಮಾಡಿದ್ವಿ.
ಎಲ್ಲಿ? ಹಾಂ ಹಾಂ
ಈಗ ಏನಾಗ್ತಿದೆ, ಎನ್ಹಾನ್ಸ್ಮೆಂಟ್ ಲೋನ್ಗೆ ಅಂತ ಲೋನ್ಗೆ ನಾನು ಹೋಗ್ತಾ ಇದ್ದೆ, ಈಗ ಎ ಖಾತಾ ಆಗ್ತಾ ಇಲ್ಲ. ಅವರು ಈಗ ಬ್ಯಾಂಕಲ್ಲಿ ಏನು ಹೇಳ್ತಿದ್ದಾರೆ, ಬಿ ಖಾತಾ ಕೊಟ್ಟರೆ ಸರ್ ನಿಮ್ಗೆ ಲೋನ್ ಸ್ಯಾಂಕ್ಷನ್ ಆಗಲ್ಲ ಅಂತ ಹೇಳ್ತಿದ್ದಾರೆ.
ಆಗಲ್ಲ. ಸರಿ, ಈಗ ಬೇರೆ ಇನ್ನೇನು ತಗೋತೀರಾ?
ಬೇರೆ.